ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ lucky likesh yash. ಇವತ್ತು ನಮ್ಮ ಒಂದು ಚಾನಲಲ್ಲಿ iQOO ಅವ್ರದ್ದು Z ten five G ಫೋನನ್ನು ಇವತ್ತು ನಾನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಈ ಒಂದು ಫೋನಲ್ಲಿ ಒಂದು ದೊಡ್ಡ ಬೆನಿಫಿಟ್ ಏನಪ್ಪ ಅಂತಂದರೆ ಏಳು ಸಾವಿರದ ಮುನ್ನೂರು ಎಮ್ ಎ ಎಚ್ ಬ್ಯಾಟ್ರಿ ಇದೆ ಇದರಲ್ಲಿ. ಓಕೆ, ಇದರಿಂದ ನೀವು ಫೋನನ್ನು ನೀವು ಮಿನಿಮಮ್ ಟೂ ಡೇಸ್ ನೀವು ಯೂಸ್ ಮಾಡ್ಬೋದು. ಗೇಮರ್ಸ್ಗಳಿಗೆ ಹೇಳಿ ಮಾಡಿಸಿರುವಂಥ ಫೋನ್ ಇದು. ಆ್ಯಂಡ್ ತುಂಬ ಇದೆ ಇದರಲ್ಲಿ ಫೀಚರ್ಸ್ಗಳು ಎಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ಒಂದು ವಿಡಿಯೋನ ದಯವಿಟ್ಟು ಯಾರೆಲ್ಲ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ನ ಮಾಡಿ. ಓಕೆ, ಮೊದಲನೇದಾಗಿ ಈಗ ನಾನು ತೋರಿಸ್ತಾ ಇರುವಂಥ ಈ ಒಂದು iQOO Z ten five G phone purchase ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನೀವು ಇಂಟ್ರೆಸ್ಟ್ ಇರೋರು ಬೇಕಾದರೆ ಹೋಗಿ ನೀವು ಪರ್ಚೇಸ್ ಮಾಡ್ಬೋದು, ನಿಮಗೆ ಫೋನ್ ಇಷ್ಟ ಆಯಿತು ಅಂತಂದರೆ. ಸೊ ಬನ್ನಿ ಇವಾಗ ನಾವು ಇದರ ಒಂದು ಅನ್ಬಾಕ್ಸಿಂಗ್ ವಿಡಿಯೋನ ಶುರು ಮಾಡೋಣ. ಗೈಸ್, ಇವಾಗ ನಮ್ಮ ಮುಂದೆ ಇದೆ iQOO ಅವ್ರದ್ದು Z ten five G smartphone. So ಇದನ್ನು ನಾವಿವಾಗ ಅನ್ಬಾಕ್ಸಿಂಗ್ ಮಾಡೋಣ. ಆ್ಯಕ್ಚುಲಿ ಈ ಬಾಕ್ಸು ಅನ್ಬಾಕ್ಸ್ ಆಗಿದೆ, ಆಯಿತಾ. ನಾನು ಈ ಒಂದು ಫೋನನ್ನು ಯೂಸ್ ಮಾಡಿದ್ದೀನಿ. ಯೂಸ್ ಆದಮೇಲೆ ನಾನು ನಿಮಗೆ ಈ ಒಂದು ವಿಡಿಯೋನ ನಾನು ಮಾಡ್ತಾ ಇರೋದು, ಅದಕ್ಕೋಸ್ಕರ ಮುಂಚೆನೇ ಹೇಳ್ತಾ ಇದ್ದೀನಿ. ಸೊ ಬನ್ನಿ ಈ ಒಂದು ಬಾಕ್ಸನ್ನ ಇವಾಗ ನಾವು ಓಪನ್ ಮಾಡೋಣ. ಓಪನ್ ಮಾಡೋದಕ್ಕಿಂತ ಮುಂಚೆ ಅಫ್ಕೋರ್ಸ್ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋಂಗೆ ಸೈಡಲ್ಲಿ iQOO ಅವ್ರದ್ದು ಬ್ರ್ಯಾಂಡ್ ಲೋಗೋ ಇದೆ. ಆ್ಯಂಡ್ ಮೇಲ್ಗಡೆನೂ ಕೂಡ iQOO ಅವ್ರದ್ದು ಲೋಗೋ ಇದೆ. ಮೇಲ್ಗಡೆ iQOO Z ಅಂತ ಹಾಕಿದ್ದಾರೆ. ಆ್ಯಂಡ್ ಅದ್ರ ಜೊತೆಗೆ ಈ ಸೈಡು ನಮಗಿಲ್ಲಿ ಅವರು ನೀಟಾಗಿ ಮೆನ್ಷನ್ ಮಾಡಿದ್ದಾರೆ ಈ ಒಂದು ಸ್ಮಾರ್ಟ್ಫೋನ್ ಯಾವ ಒಂದು ಮಾಡೆಲ್ ಅಂತ. ನೀವಿವಾಗ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ, ಇದು iQOO Z ten five G phone ಆಗಿರುತ್ತೆ, ಆಯಿತಾ. ಆ್ಯಂಡ್ ಇದರ ಒಂದು ಮಾಡೆಲ್ ನೀವು ನೋಡ್ಬೋದು one two four zero seven. ಮತ್ತು ರ್ಯಾಮ್ ಬಂದು ಈಗ ನಾನು ನಿಮ್ಗೆ ತೋರಿಸ್ತಾ ಇರೋ phone twelve G B RAM ಹೊಂದಿರುತ್ತೆ. ಮತ್ತು ರ್ಯಾಮ್ ಬಂದು two fifty six G B ಸ್ಟೋರೇಜನ್ನ ಹೊಂದಿರುತ್ತೆ. ಕಲರ್ ಬಂದು ಸಿಲ್ವರ್ ಕಲರ್. ಓಕೆ, ಇವಾಗ ನಾನು ನಿಮಗೆ ಅನ್ಬಾಕ್ಸ್ ಮಾಡ್ತಾ ಇರುವಂಥದ್ದು. ಸೊ ಬನ್ನಿ ಇವಾಗ ಇದನ್ನು ನಾವು ಓಪನ್ ಮಾಡೋಣ. ಆ್ಯಂಡ್ ಬ್ಯಾಕ್ ಸೈಡು ಕೂಡ ಅಷ್ಟೇ, ಇದರದ್ದು ಒಂದಷ್ಟು ಡೀಟೇಲ್ಸ್ನೆಲ್ಲವೂ ಕೂಡ ಇಲ್ಲಿ ಹಾಕಿರ್ತಾರೆ. ಓಕೆ, ಸೊ ಬನ್ನಿ ಓಪನ್ ಮಾಡೋಣ. ಒಳಗಡೆ ಏನೇನೆಲ್ಲ ಸಿಗುತ್ತೆ ಅನ್ನೋದನ್ನು ನಾವಿವಾಗ ನೋಡೋಣ. ಓಕೆ, ಸೊ ನಾನಿವಾಗ ಓಪನ್ ಮಾಡಿದ ತಕ್ಷಣ ನಮಗೆ ಫಸ್ಟು ಸಿಗುವಂಥದ್ದು iQOO ಅವ್ರದ್ದು Z ten five G smartphone ನಮಗೆ ಸಿಗುತ್ತೆ. ಸೊ ಫಸ್ಟು ಇದನ್ನು ಎತ್ತಿ ನಾವು ಸೈಡ್ಗೆ ಇಡೋಣ. ಯಾಕೆ ಅಂತಂದರೆ ಒಳಗಡೆ ಬಾಕ್ಸ್ ಒಳಗಡೆ ಏನೇನು ಕೊಟ್ಟಿದ್ದಾರೆ ಫಸ್ಟು ಅದನ್ನು ನೋಡೋಣ. ಅದಾದ ನಂತರ ಸೊ ನೆಕ್ಸ್ಟು ಫೋನನ್ನು ನಾವು ನೋಡೋದು ಇದ್ದೇ ಇರುತ್ತೆ. ಓಕೆ, ಸೊ ನೆಕ್ಸ್ಟು ನಮಗೆ ಸಿಗುವಂಥದ್ದು ಒಂದು ಕ್ವಿಕ್ ಸ್ಟಾರ್ಟ್ ಗೈಡ್, ಆಯಿತಾ. ಸೊ iQOO ಅವರು ಇದರಲ್ಲಿ ಈ ಒಂದು ಸ್ಮಾರ್ಟ್ಫೋನ್ನ ನೀವು ಯೂಸ್ ಮಾಡೋದಕ್ಕೆ ಒಂದು ಕ್ವಿಕ್ ಮ್ಯಾನುವಲ್ನ ಕೊಟ್ಟಿದ್ದಾರೆ. ನೀವು ನೋಡ್ತಾ ಇದ್ದೀರಾ ಸ್ಕ್ರೀನ್ ಮೇಲೆ ಏನೇನೆಲ್ಲ ಇರುತ್ತೆ, ಪವರ್ ಬಟನ್ ಎಲ್ಲಿರುತ್ತೆ ಅನ್ನೋದೆಲ್ಲವೂ ಕೂಡ ಈ ಒಂದು ಶೀಟಲ್ಲಿ ಎಕ್ಸ್ಪ್ಲೇನ್ ಮಾಡಿರ್ತಾರೆ. ನೀವು ಟೈಮ್ ಇದ್ರೆ ಓದ್ಕೋಬೋದು, ವೀಡಿಯೋನ ಪಾಸ್ ಮಾಡಿಬಿಟ್ಟು, ಬಟ್ ನಾನೇ ನಿಮಗೆ ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತ ಅಂದ್ಬಿಟ್ಟು. ನೆಕ್ಸ್ಟು ಬಾಕ್ಸಲ್ಲಿ ಸಿಗ್ತಾ ಇರುವಂಥದ್ದು ವ್ಯಾರಂಟಿ ಕಾರ್ಡು. ಅಫ್ಕೋರ್ಸ್ ನೀವು ಯಾವುದೇ ಒಂದು ಫೋನನ್ನು ತಗೊಂಡ್ರೆ ನಿಮಗೆ ವ್ಯಾರಂಟಿ ಕಾರ್ಡ್ ಇಲ್ಲ ಅಂತಂದರೆ ಸೊ ನೀವು ಕ್ಲೈಮ್ ಮಾಡೋದಕ್ಕಾಗಲ್ಲ. ಇನ್ ಕೇಸ್ ಏನಾದರೂ ಫೋನ್ ಏನೋ ಡ್ಯಾಮೇಜ್ ಇನ್ನೊಂದು ಮತ್ತೊಂದು ಸಮಸ್ಯೆ ಆಯಿತು ಅಂತಂದರೆ ಸೊ ಇದನ್ನು ಪ್ರೊವೈಡ್ ಮಾಡ್ತಾಯಿದ್ರೆ ಒಳ್ಳೆ ವಿಚಾರ ಅಂತಲೇ ಹೇಳ್ಬೋದು. ಸೊ ವ್ಯಾರಂಟಿ ಕಾರ್ಡು ಕೂಡ ನಿಮಗೆ ಈ ಒಂದು ಫೋನಲ್ಲಿ ನಿಮಗೆ ಸಿಗುತ್ತೆ. ಓಕೆ, ಸೊ ನೆಕ್ಸ್ಟು ನಮಗೆ ಸಿಗುವಂಥದ್ದು ಸಿಮ್ಮನ್ನು ತೆಗೆಯೋದಕ್ಕೆ ಹಾಕೋದಕ್ಕೆ ಒಂದು ಟೂಲ್ ನಮಗೆ ಸಿಗುತ್ತೆ. ನೀವು ಇವಾಗ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ಸೊ ಇದನ್ನು ಕೂಡ ನಾನು ತೋರಿಸ್ತಾ ಇದ್ದೀನಿ, ಸೈಡ್ಗೆ ಇಡ್ತೀನಿ ಇವಾಗ. ಸೊ ನೆಕ್ಸ್ಟು ನಮಗೆ ಮುಖ್ಯವಾಗಿ ಈ ಒಂದು I Q ಫೋನ್ನ ತಗೊಳ್ಳೋರಿಗೆ, ಅದರಲ್ಲೂ ಝೆಡ್ ಟೆನ್ನ ತಗೊಳ್ಳೋರಿಗೆ ಒಂದು ದೊಡ್ಡ ಬೆನಿಫಿಟ್ ಏನಪ್ಪ ಅಂತಂದರೆ ನೀವು ನೋಡ್ತಾ ಇದ್ದೀರಾ ಕೇಸ್ ಸಿಗುತ್ತೆ. ಓಕೆ, ಸೊ ನಿಮ್ಮ ಒಂದು ಸ್ಮಾರ್ಟ್ಫೋನ್ಗೆ ಆಲ್ಮೋಸ್ಟ್ ಆಲ್ ನೀವು ನೈಂಟಿ ಪರ್ಸೆಂಟ್ ಸ್ಮಾರ್ಟ್ಫೋನ್ಗಳಲ್ಲಿ ನೀವು ಕೇಸನ್ನು ನೀವು ಫೋನ್ ಜೊತೆನೇ ನೀವು ನೋಡೋದು ರೇರು. ಬಟ್ I Q ಅವರು ಇದನ್ನು ಪ್ರೊವೈಡ್ ಮಾಡ್ತಾ ಇದ್ದಾರೆ. ಒಂದು ಟ್ರಾನ್ಸ್ಪರೆಂಟ್ ಕೇಸ್ ಸಿಗ್ತಾ ಇದೆ, ಒಳ್ಳೆ ಕ್ವಾಲಿಟಿ ಇದೆ. ಸೊ ನಿಮ್ಮ ಒಂದು ಫೋನಿಗೆ ನೀವು ಹೊಸ ತಗೊಂಡ ತಕ್ಷಣ ನೀವು ಆರಾಮಾಗಿ ಈ ಒಂದು ಕೇಸನ್ನು ಹಾಕೊಳ್ಬೋದು. ಇನ್ನು ಮುಂದಿನ ವಿಚಾರಕ್ಕೆ ಬರೋದಾದರೆ, ಸೊ ಒಳಗಡೆ ತುಂಬ ಇಂಪಾರ್ಟೆಂಟ್ ಈ ಒಂದು ಫೋನಲ್ಲಿ ತುಂಬ ಹೈಲೈಟ್ ಏನಪ್ಪ ಅಂತಂದರೆ ನಿಮಗೆ ಚಾರ್ಜರು ಎಷ್ಟು ವ್ಯಾಟ್ ಸಿಗ್ತಾಯಿದೆ ಹೇಳಿ, ಸುಮ್ಮನೆ ಗೆಸ್ ಮಾಡಿ. ಬರೋಬ್ಬರಿ ನೈಂಟಿ ವ್ಯಾಟ್ ಚಾರ್ಜರ್ ನಿಮಗೆ ಸಿಗ್ತಾ ಇದೆ. ಓಕೆ, ಸೊ ಇದರಿಂದ ನೀವು ಫಾಸ್ಟ್ ಚಾರ್ಜು ನೀವು ನಿಮ್ಮ ಒಂದು I Q ಫೋನನ್ನು ನೀವು ಫಾಸ್ಟಾಗಿ ನೀವು ಚಾರ್ಜ್ ಮಾಡ್ಬೋದು. ನೈಂಟಿ ವ್ಯಾಟ್ ಅಂತಂದರೆ ಏನು ತಮಾಷೆನ ಗೈಸ್, ಹೇಳಿ ನೀವೇ. ನೈಂಟಿ ವ್ಯಾಟ್ ಫಾಸ್ಟ್ ಚಾರ್ಜರ್ ಸಿಗ್ತಾ ಇದೆ. ಸೊ ನೀವು ಕೆಲವು ಫೋನ್ಸ್ಗಳಲ್ಲಿ ನೀವು ತಗೊಂಡಾಗ ನಿಮಗೆ ಚಾರ್ಜು ಮಾಡೋದಕ್ಕೆ ಅಡಾಪ್ಟರ್ ಅಷ್ಟು ವ್ಯಾಟ್ದು ನಿಮಗೆ ಕೊಡೋದಿಲ್ಲ, ಅವರು ಪ್ರೊವೈಡ್ ಮಾಡೋದಿಲ್ಲ. ಬಟ್ I Q ಅಲ್ಲಿ ಇದನ್ನು ಪ್ರೊವೈಡ್ ಮಾಡ್ತಾಯಿದ್ದಾರೆ. ನೈಂಟಿ ವ್ಯಾಟ್ ಒಂದು ಚಾರ್ಜ್ ಮಾಡೋದಕ್ಕೆ ಒಂದು ಅಡಾಪ್ಟರ್ ನಿಮಗೆ ಇದರಲ್ಲಿ ಸಿಗ್ತಾ ಇದೆ. ಓಕೆ, ಆ್ಯಂಡ್ ಅದರ ಜೊತೆಗೆ ನೀವು ನಿಮ್ಮ ಒಂದು ಫೋನನ್ನು ನೀವು ಚಾರ್ಜ್ ಮಾಡೋದಕ್ಕೆ ಕೇಬಲು ಕೂಡ ಸಿಗ್ತಾ ಇದೆ. ನೀವು ನೋಡ್ಬೋದು, ಅದನ್ನು ಕೂಡ ನಾನು ಇವಾಗ ಓಪನ್ ಮಾಡ್ತೀನಿ. ಓಕೆ, ಸೊ ನೀವು ನೋಡ್ತಾ ಇದ್ದೀರಾ ಒಂದು side U S B port ಇದೆ, ಆಯಿತಾ. ಇನ್ನೊಂದು side type C port. Okay, ನಿಮ್ಮ ಒಂದು I Q ಫೋನನ್ನು ನೀವು ಚಾರ್ಜ್ ಮಾಡಬೇಕು ಅಂತಂದರೆ ಟೈಪ್ ಸಿ ಪೋರ್ಟ್ ಬೇಕಾಗುತ್ತೆ. ಓಕೆ, ಸೊ ಅದನ್ನು ಅವರು ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಸೊ ನೀವು ನೋಡ್ಬೋದು, ಈಗ ನಾನು ಈ ಒಂದು ಅಡಾಪ್ಟ್ರಿಗೆ ಇದನ್ನು ನಾನು ಹಾಕ್ತಾ ಇದ್ದೀನಿ, ನೀವು ನೋಡ್ತಾ ಇದ್ದೀರಾ. ಓಕೆ, ಸೊ ಇದನ್ನು ಹಾಕಿ ನೀವು ನಿಮ್ಮ ಒಂದು I Q ಫೋನನ್ನು ನೀವು ಚಾರ್ಜ್ ಮಾಡ್ಬೋದು. ಚಾರ್ಜ್ದು ಎಲ್ಲ ನಾವು ನಿಮಗೆ ಸೆಕೆಂಡರಿ ನೆಕ್ಸ್ಟ್ ತೋರಿಸ್ತೀನಿ. ಸೊ ಮುಖ್ಯವಾಗಿ ಇವಾಗ ನಾವು ಬನ್ನಿ ಫೋನನ್ನು ಓಪನ್ ಮಾಡೋಣ. ಎಸ್ ಗೈಸ್, ಸೊ ಇವಾಗ ನನ್ನ ಹತ್ರ ಇದೆ I Q mobile. So ಬನ್ನಿ ಇದನ್ನು ನಾವು ಫಸ್ಟು ಓಪನ್ ಮಾಡೋಣ. ಓಕೆ, ಎಸ್, ಸೊ ನೀವು ನೋಡ್ತಾ ಇದ್ದೀರಾ ಕರ್ವ್ಡ್ ಡಿಸ್ಪ್ಲೇ ಹೆಂಗಿದೆ I Q mobile ಅಂತ. ಸೊ ಫಸ್ಟು ಟೈಮು ನಮ್ಮ ಒಂದು ಚಾನಲಲ್ಲಿ I Q mobile ಬಗ್ಗೆ ನಾನು ಅನ್ಬಾಕ್ಸಿಂಗ್ ಮಾಡ್ತಾ ಇರೋದು. I Q mobile unboxing video ಮಾಡ್ತಾ ಇರೋದು ತುಂಬ ಖುಷಿ ಆಗ್ತಾಯಿದೆ. ಅದರಲ್ಲೂ ಕೂಡ ಈ ಫೋನ್ ನೋಡ್ಬಿಟ್ಟು ಇನ್ನೂ ಖುಷಿ ಆಯ್ತೈತೆ. ನೀವು ನೋಡ್ತಾ ಇದ್ದೀರಾ ಬ್ಯಾಕ್ ಸೈಡು ಕ್ಯಾಮ್ರಾ ಯಾವ ಲೆವೆಲ್ಗಿದೆ, ಏನು ಕತೆ ಅಂತ ಅದನ್ನೆಲ್ಲ ನಾನು ನಿಮ್ಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಫಸ್ಟು ಇದನ್ನು ನಾವು ಆನ್ ಮಾಡೋಣ. ಸೊ ನಿಮ್ಮೆಲ್ಲರೂ ಕೂಡ ಗೊತ್ತಿರೋಂಗೆ ಸೈಡಲ್ಲಿ ನಮಗೆ ಪವರ್ ಬಟನ್ ಇಲ್ಲಿ ಕೊಟ್ಟಿದ್ದಾರೆ. ಸೊ ಆ್ಯಂಡ್ ಮೇಲ್ಗಡೆ ಇಲ್ಲಿ ನಮಗೆ ವಾಲ್ಯೂಮ್ ಅಪ್ಪು ಡೌನ್ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಸೊ ಫಸ್ಟ್ ಇದನ್ನು ನಾವು ಪ್ರೆಸ್ ಮಾಡಿ ಈ ಒಂದು I Q Z ten ಫೋನನ್ನು ನಾವು ಟರ್ನ್ ಆನ್ ಮಾಡೋಣ. ನೀವು ನೋಡ್ತಿದ್ದಂಗೆ ಆನ್ ಆಗ್ತಿದ್ದಂಗೆ ನೋಡ್ತಾ ಇದ್ದೀರಾ I Q five G ಅಂತ ಬರ್ತಾ ಇದೆ. ಸೊ ನೀವು ನೋಡ್ಬೋದು ಪವರ್ಡ್ ಬೈ ಆ್ಯಂಡ್ರಾಯ್ಡ್. ಡಿಸ್ಪ್ಲೇ ನೀವು ನೋಡ್ತಾ ಇದ್ದೀರಾ, ಕ್ವಾಲಿಟಿ ಗಿಲಿಟಿ ಎಲ್ಲ ಮಸ್ತಾಗಿದೆ. ಅದರಲ್ಲೂ ಮುಖ್ಯವಾಗಿ ನಾನು ನಿಮಗೆ ಹೇಳಬೇಕು ಅಂತಂದರೆ ಸೀರಿಯಸ್ ಆಗಿ ಕರ್ವ್ಡ್ ಡಿಸ್ಪ್ಲೇ ಇದೆ, ಆಯಿತಾ. ಸೊ ನೀವು ಇಲ್ಲಿ ಸೈಡಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಈ ಕರ್ವ್ಡ್ ಡಿಸ್ಪ್ಲೇಯಿಂದ ನಿಮ್ಮ ಒಂದು ಫೋನ್ ಒಂಥರ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ನೋಡ್ತಾ ಇದ್ದೀರಾ. ಓಕೆ, ಸೊ ಎಷ್ಟು ಕರ್ವ್ಡ್ ಡಿಸ್ಪ್ಲೇ ಅಂತನ್ಬಿಟ್ಟು, ಯಾವ ಲೆವೆಲ್ಗಿದೆ ಅಂತನ್ಬಿಟ್ಟು. ಸೊ ಈ ಕರ್ವ್ಡ್ ಡಿಸ್ಪ್ಲೇ ಇದ್ದಷ್ಟು ನಿಮಗೆ ಒಂಥರ ಫೋನ್ ಯೂಸ್ ಮಾಡ್ತಾ ಇದ್ದರೆ ನಿಮಗೆ ನೆಕ್ಸ್ಟ್ ಲೆವೆಲ್ ಫೀಲ್ ಸಿಗುತ್ತೆ. ಆಮೇಲೆ ಇದರ ಥಿಕ್ನೆಸ್ ಇದೆ ನೋಡಿ, ನೋಡಿ ಈ ಥಿಕ್ನೆಸ್ ನೋಡಿ ಎಷ್ಟು ಒಂಥರ ತುಂಬ ಥಿಕ್ಕಾಗಿದೆ ಅಂತ. ಅಂದರೆ ನೀವು ಒಂದು ಫೋನನ್ನು ಹಿಡ್ಕೊಂಡಿದ್ದೀರಾ ಅಂತಲೇ ಅನಿಸಲ್ಲ, ಅಷ್ಟು ಒಂದು ಏನೋ ಒಂದು ಚಿಕ್ಕದೊಂದು ನೋಟ್ಬುಕ್, ಒಂದು ಪೆನ್ಸಿಲ್ ಹಿಡ್ಕೋತಾರೆ ಗೊತ್ತಾ, ಆ ಥರ ನಿಮಗೆ ಥಿಕ್ನೆಸ್ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಸ್ಲಿಮ್ ಆಗಿದೆ ಫೋನ್ ಅಂತ ಅಂದ್ಬಿಟ್ಟು. ಆ್ಯಂಡ್ ಬ್ಯಾಕ್ ಸೈಡ್ ಅಷ್ಟೇ, ಮುಖ್ಯವಾಗಿ ಈ ಬ್ಯಾಕ್ ಸೈಡಲ್ಲಿ ಕ್ಯಾಮ್ರಾ ಇದೆ ನೋಡಿ, ಈ ಲುಕ್ ಮಾತ್ರ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಓಕೆ, ಸೊ ಕೆಳಗಡೆ I Q ಅವ್ರದ್ದು ಹೆಸರಿದೆ, ಆ ಒಂದು ಬ್ರ್ಯಾಂಡ್ ನೇಮ್ ಏನು ನೇಮ್ ಏನಿದೆ ಅದು ಇಲ್ಲಿ ಮೆನ್ಷನ್ ಲೋಗೋ ಬಂದಿದೆ. ಆ್ಯಂಡ್ ಅದ್ರ ಜೊತೆಗೆ ಇಲ್ಲಿ ಸೈಡಲ್ಲಿ ನಾನು ಆವಾಗಲೇ ಹೇಳ್ದಂಗೆ ವಾಲ್ಯೂಮ್ ಅಪ್ಪು ಡೌನು ಮತ್ತು ಪವರ್ ಆನ್ ಆಫು ಒಂದು ಬಟನ್ ಇದೆ. ಆ್ಯಂಡ್ ಕೆಳಗಡೆ ಮುಖ್ಯವಾಗಿ ನಮಗೆ ಕೆಳಗಡೆ ಏನೇನು ಸಿಗ್ತವೆ ಅನ್ನೋದು ನೋಡ್ಕೊಬಿಡಿ. ನಿಮ್ಗೆ ಇಲ್ಲಿ ಸ್ಪೀಕರು ಮತ್ತು ಮೈಕು ನಿಮ್ಗೆ ಇಲ್ಲಿ ಇದೆ, ಸ್ಪೀಕರ್ ಇದೆ, ಮೈಕ್ ಇದೆ. ಆ್ಯಂಡ್ ಅದ್ರ ಜೊತೆಗೆ ನೀವು ಚಾರ್ಜನ್ನು ಮಾಡೋದಕ್ಕೆ ಟೈಪ್ ಸಿ ಪೋರ್ಟ್ ಇಲ್ಲಿದೆ ಅಲ್ವಾ. ಇನ್ನು ಇದರಲ್ಲಿ ನೀವು ಎರಡು ನ್ಯಾನೋ ಸಿಮ್ಮನ್ನು ಹಾಕ್ಬೋದು. ನೀವು ನೀವು ನಂಬ್ತೀರಾ? ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಇಲ್ಲಿ ನಾನು ಈ ಒಂದು ಟೂಲನ್ನು ಓಪನ್ ಮಾಡ್ತೀನಿ. ಆ್ಯಕ್ಚುಲಿ ಸಿಮ್ಮನ್ನು ಹಾಕೋ ಸ್ಲಾಟನ್ನು ಓಪನ್ ಮಾಡಿದಾಗ ನೀವಿಲ್ಲಿ ನೋಡ್ಬೋದು, ಓಪನ್ ಆಯಿತು. ಓಪನ್ ಆದಮೇಲೆ ಇಲ್ಲಿ ಸಿಮ್ ಒನ್ ಅಂತ ಇದೆ ಅಲ್ವಾ. ಹುಡುಕ್ತಾ ಇದ್ದೀರಾ ಸಿಮ್ ಟು ಎಲ್ಲ ಹಾಕೋದು ಅಂತ. ಸಿಮ್ ಟೂಗೆ ನೋಡಿ ಎಲ್ಲೂ ಜಾಗ ಇಲ್ಲ. ನೀವು ನೋಡಿ ಹಂಗೆ ಅಬ್ಸರ್ವ್ ಮಾಡಿ, ಎಲ್ಲರೂ ಜಾಗ ಆಯ್ತಾ? ಎಲ್ಲೂ ಇಲ್ಲ. ಟ್ವಿಸ್ಟ್ ಏನು ಗೊತ್ತಾ ಗಾಯ್ಸ್, ಸಿಮ್ ಒನ್ ಮುಂದೆ ಹಾಕೋದು, ಇಲ್ಲಿ ಇದ್ರ ಮುಂದೆಗಡೆ ಹಾಕೋದು, ಸಿಮ್ ಟು ಹಿಂದೆಗಡೆ. ಎರಡು ನ್ಯಾನೋ ಸಿಮ್ಮನ್ನು ನೀವು ಹಾಕ್ಬಿಟ್ರೆ ಎರಡು ಸಿಮ್ಮನ್ನು ನೀವು ಇದೊಂದೇ ಸ್ಲಾಟ್ ಸ್ಲಾಟಲ್ಲಿ ನೀವು ಯೂಸ್ ಮಾಡುವಂಥದ್ದು ಆಯಿತಾ. ಸೊ ನೋಡಿ, ಇದೊಂದೇ ಸ್ಲಾಟಲ್ಲಿ ಎರಡು ಸಿಮ್ ಹಾಕ್ಬೋದು. ಮೇಲ್ಗಡೆ ಒಂದು ಸಿಮ್ಮು, ಕೆಳಗಡೆ ಒಂದು ಸಿಮ್ಮು ಅಷ್ಟೇ. ಎರಡು ಸಿಮ್ ನೀವು ಈ ಒಂದು ಫೋನಲ್ಲಿ ಯೂಸ್ ಮಾಡ್ಬೋದು. ಇವಾಗ ಆ್ಯಕ್ಚುಲಿ ಇವಾಗ ಸ್ಟಾರ್ಟ್ ಆಗುತ್ತೆ ಈ ಒಂದು ಫೋನಲ್ಲಿ ಯಾವ ಪ್ರೊಸೆಸರ್ ಇದೆ, ಯಾವುದು ಆಪರೇಟಿಂಗ್ ಸಿಸ್ಟಮ್ ಇದೆ, ಫಸ್ಟು ನಾವು ಅದನ್ನು ನೋಡೋಣ. ಅದಾದಮೇಲೆ ಈ ಫೋನ್ ನಮಗೆ ಎಷ್ಟು ಯೂಸ್ ಆಗುತ್ತೆ, ನಾವು ಚೆನ್ನಾಗಿ ಇದನ್ನು ಎಕ್ಸ್ಪೀರಿಯೆನ್ಸ್ ಮಾಡ್ಬೋದಾ, ಈ ಒಂದು ಫೋನ್ ತಗೊಳ್ಬೋದಾ ಅನ್ನೋದೆಲ್ಲ ನಿಮಗೊಂದು ಐಡಿಯಾ ಸಿಗುತ್ತೆ. ಸೊ ನಾನು ಈ ಒಂದು ಫೋನಲ್ಲಿ ಫಸ್ಟು ಸೆಟ್ಟಿಂಗ್ಸ್ ಆ್ಯಪನ್ನು ಓಪನ್ ಮಾಡ್ಕೊಳ್ತೀನಿ. ಓಪನ್ ಮಾಡ್ಕೊಂಡಾಗ ನಮ್ಗೆ ಈ ಥರ ಬಂದ್ಬಿಡುತ್ತೆ. ಇಲ್ಲಿ ಹಂಗೆ ಕೆಳಗಡೆಗೆ ಬಂದರೆ ಲಾಸ್ಟಲ್ಲಿ ನಿಮಗೆ ಅಬೌಟ್ ಫೋನ್ ಅಂತ ಒಂದು ಆಪ್ಷನ್ ಸಿಗುತ್ತೆ. ಈ ಒಂದು ಅಬೌಟ್ ಫೋನ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಇದರಲ್ಲಿ ಯಾವುದು ಆಪರೇಟಿಂಗ್ ಸಿಸ್ಟಮ್ ಇದೆ ಎಲ್ಲವೂ ಕೂಡ ಇವಾಗ ನಮಗಿಲ್ಲಿ ತೋರಿಸುತ್ತೆ. ಸೊ ನೀವಿಲ್ಲಿ ನೋಡ್ಬೋದು, ಈ ಒಂದು iQOO Z ten five G ಫೋನಲ್ಲಿ ನಮಗೆ ಸಿಗ್ತಾ ಇರುವಂಥ ಆಪರೇಟಿಂಗ್ ಸಿಸ್ಟಮ್ ಯಾವುದಪ್ಪ ಅಂತಂದರೆ ಫನ್ ಟಚ್ ಓ ಎಸ್ ಫಿಫ್ಟೀನ್ ವರ್ಷನ್ ಇರುವಂಥ ಒಂದು ಆಪರೇಟಿಂಗ್ ಸಿಸ್ಟಮ್ ಇದು ಸಿಗ್ತಾ ಇದೆ ನಮಗೆ. ಓಕೆ, ಆ್ಯಂಡ್ ಇದರಲ್ಲಿ ಮುಖ್ಯವಾಗಿ ನಮಗೆ ಪ್ರೊಸೆಸರ್ ಬಂದು two point five gigahertz Snapdragon seven S Gen ಸಿಗ್ತಾ ಇದೆ. ನೋಡಿ, ಸ್ನ್ಯಾಪ್ಡ್ರ್ಯಾಗನ್ ಇರೋದ್ರಿಂದ ಈ ಒಂದು ಫೋನ್ ನಿಮಗೆ ತುಂಬ ಸ್ಮೂತಾಗಿ ಯೂಸ್ ಮಾಡ್ಬೋದು, ವರ್ಕ್ ಮಾಡ್ಬೋದು. ಸೊ ಇಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ, twelve plus twelve G B two fifty six G B ಅಂತ ತೋರಿಸ್ತಾ ಇದೆ ಸ್ಟೋರೇಜು ಮತ್ತು ರ್ಯಾಮು. ನಿಮ್ಗೆ ಈ ಒಂದು ಫೋನ್ ಬಂದು ಮೂರು ವೇರಿಯಂಟಲ್ಲಿ ಸಿಗುತ್ತೆ ಆಯಿತಾ. ನಾನಿವಾಗ ಯೂಸ್ ಮಾಡ್ತಾ ಇರೋದು ಟಾಪ್ ಮಾಡಲ್ಲು, ಅಂದರೆ ಟಾಪ್ ಸ್ಟೋರೇಜ್ ಇರುವಂಥ ಮಾಡಲ್ಲು. ಸೊ ಈ ಒಂದು ಫೋನ್ ಬಂದು ಮೂರು ವೇರಿಯಂಟಲ್ಲಿ ಸಿಗುತ್ತೆ. ಮೊದಲನೇ variant eight G B plus one twenty eight G ಬಿದು ಒಂದು ಫೋನ್ ಸಿಗುತ್ತೆ ನಿಮಗೆ iQOO Z ten. Next eight G B plus two fifty six G ಬಿದು ಕೂಡ ನಿಮಗೆ ಸಿಗುತ್ತೆ. ಇನ್ನೊಂದು twelve G B plus two fifty two fifty six G ಬಿದು. ಈಗ ನಾನು ಯೂಸ್ ಮಾಡ್ತಾ ಇರೋದು twelve G B plus two fifty six G ಬಿದು. Okay, so ನಿಮಗೆ ಯಾವುದು ಕನ್ವೀನಿಯೆಂಟ್ ಆಗಿದೆ ಸೊ ಆ ಒಂದು ಸ್ಟೋರೇಜ್ದು ನೀವು ತಗೊಳ್ಬೋದು. ಸ್ಟೋರೇಜ್ ನಿಮಗೆ ಟು ಫಿಫ್ಟಿ ಸಿಕ್ಸ್ ಜಿ ಬಿನೇ ಲಾಸ್ಟು, ಬಟ್ ರ್ಯಾಮ್ ಮಾತ್ರ ನಿಮಗೆ ಇನ್ಕ್ರೀಸ್ ಆಗಬೇಕು ಅಂತಂದರೆ ನೀವು ಬೇರೆ ವೇರಿಯಂಟ್ಗೆ ನೀವು ಹೋಗ್ಬೋದಾಗುತ್ತೆ. ಇದರಲ್ಲಿ ನೀವು ಬ್ಯಾಟ್ರಿ ಏನು ನೋಡ್ತಾ ಇದ್ದೀರಲ್ಲ, ಈ ಒಂದು ಬ್ಯಾಟ್ರಿ ನಿಮಗೆ ಏಳು ಸಾವಿರದ ಮುನ್ನೂರು ಎಮ್ ಎ ಎಚ್ ಬ್ಯಾಟ್ರಿ ಇದರಲ್ಲಿ ಇದೆ ಆಯಿತಾ ಈ ಒಂದು ಫೋನಲ್ಲಿ.
ಬರೋಬ್ಬರಿ ಎರಡು ದಿನ ನಿಮಗೆ ಬ್ಯಾಕಪ್ ಸಿಗುತ್ತೆ. ಈ ಒಂದು ಫೋನನ್ನು ನೀವು ಕರೆಕ್ಟಾಗಿ ಚಾರ್ಜ್ ಮಾಡಿದ್ರೆ, ಕರೆಕ್ಟಾಗಿ ಯೂಸ್ ಮಾಡ್ಕೊಂಡು ಹೋದರೆ ಎರಡು ದಿನ ಬ್ಯಾಕಪ್ ಸಿಗುತ್ತೆ. ಈ ಫೋನನ್ನು ನೋಡಿದ್ರೆ ನಿಮಗೆ ಏಳು ಸಾವಿರದ ಮುನ್ನೂರು ಎಮ್ ಎ ಎಚ್ ಬ್ಯಾಟ್ರಿ ಇರೋ ಥರ ಕಾಣಿಸುತ್ತಾ? ಕಾಣಿಸಲ್ಲ, ಬಟ್ ಒಳಗಡೆ ಇನ್ಬಿಲ್ಟ್ ಆಗಿದೆ ಆ ಥರದ ಬ್ಯಾಟ್ರಿ. ಆಮೇಲೆ ಇದರದ್ದು ಇನ್ನೊಂದು ಏನಪ್ಪ ಬೆನಿಫಿಟು ಅಂತಂದರೆ ವೆಯ್ಟ್ ಇಲ್ಲ. ಅಷ್ಟು ಏಳು ಸಾವಿರದ ಮುನ್ನೂರು ಎಮ್ ಎ ಎಚ್ ಬ್ಯಾಟ್ರಿ ಇದ್ದರೂ ಕೂಡ ಇದ್ರ ವೆಯ್ಟು ಕೇವಲ ನೀವು ನಂಬ್ತಿರೋ ಬಿಡ್ತಿರೋ ನೂರ ತೊಂಬತ್ತೊಂಬತ್ತು ಗ್ರಾಮ್ ಅಷ್ಟೆ, ಒನ್ ನೈಂಟಿ ನೈನ್ ಗ್ರಾಮು. ಆರಾಮಾಗಿ ನೀವು ಒಂದೇ ಕೈಲಿ ಹಿಡ್ಕೊಂಡು ಯೂಸ್ ಮಾಡ್ಬೋದು. ಈ ವೆಯ್ಟೇ ಇಲ್ಲ ಆ್ಯಕ್ಚುಲಿ ಹೇಳಬೇಕು ಅಂದರೆ, ತುಂಬ ಲೈಟ್ ವೆಯ್ಟ್ ಆಗಿದೆ, ನೀವು ನೋಡ್ತಾ ಇದ್ದೀರಾ ನೋಡಿ. ಇನ್ನು ನಾವು ಈ ಒಂದು ಫೋನಿನ ಡಿಸ್ಪ್ಲೇ ವಿಚಾರ ನಾನು ಮಾತಾಡೋದಾದರೆ, ಈ ಡಿಸ್ಪ್ಲೇ ಬಂದು six point seven seven inches ಇದೆ, ಆಯಿತಾ. ಬರೋಬ್ಬರಿ ಹದಿನೇಳು ಪಾಯಿಂಟ್ ಒನ್ ನೈನ್ ಸೆಂಟಿಮೀಟರ್ ಇರುವಂಥ ಒಂದು ಡಿಸ್ಪ್ಲೇ ಇದಾಗಿರುತ್ತೆ. ತುಂಬ ದೊಡ್ಡದಾಗಿ ಇದೆ, ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಸೊ ಸ್ಕ್ರೀನ್ ಏನಂತ ಚಿಕ್ಕದಲ್ಲ, ಸಿಕ್ಸ್ ಇಂಚಸ್ ಇರೋದ್ರಿಂದ ಸೊ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತೂ ನಿಮಗೆ ಈ ಒಂದು ಫೋನಲ್ಲಿ ಸಿಗುತ್ತೆ. ಇದಿಷ್ಟು ಈ ಒಂದು ಡಿಸ್ಪ್ಲೇ ಕತೆ, ಆಯಿತಾ. ಇನ್ನು ಇದರಲ್ಲಿರುವಂಥ ಒಂದು ಕ್ಯಾಮ್ರಾ ವಿಚಾರದ ಬಗ್ಗೆ ನಾವು ಮಾತಾಡೋದಾದರೆ, ಕ್ಯಾಮ್ರಾನು ಕೂಡ ನಿಮ್ಗೆ ಇದರಲ್ಲಿ ಗ್ರೇಟಾಗಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಈಗ ನಾನು ಸುಮ್ಮನೆ ಕ್ಯಾಮ್ರಾನ ನಾನು ನಿಮಗೆ ತೋರಿಸೋದಾದರೆ, ಫ್ರಂಟಲ್ಲಿ ನಿಮಗೆ ಈ ಒಂದು ಕ್ಯಾಮ್ರಾ ಬಂದು thirty two mega pixel camera ನಿಮಗೆ ಸಿಗ್ತಾ ಇದೆ. ಇಲ್ಲಿ ಫ್ರಂಟಲ್ಲಿ ನೀವು ನೋಡ್ಬೋದು, ಟಾಪಲ್ಲಿದೆ ನೋಡಿ, ಇದು thirty two mega pixel camera ಇದಾಗಿರುತ್ತೆ. ನಾನು ನಿಮಗೆ ಕೆಲವೊಂದಷ್ಟು ಸ್ಯಾಂಪಲ್ಸ್ಗಳನ್ನು ಕೂಡ ತೋರಿಸ್ತೀನಿ, ನಾನು ನಿಮಗೆ ಫೋಟೋಗಳನ್ನ ತೆಗೆದು ನೋಡಿ. ಬ್ಯಾಕ್ ಕ್ಯಾಮ್ರಾ ನೀವು ನೋಡಿದ್ರೆ ಇಲ್ಲಿ ನಿಮಗೆ ಈ ಒಂದು ಬ್ಯಾಕ್ ಕ್ಯಾಮ್ರಾದಲ್ಲಿ ನಿಮಗೆ ಸಿಗ್ತಾ ಇರುವಂಥದ್ದು ಫಿಫ್ಟಿ ಮೆಗಾ ಪಿಕ್ಸೆಲ್ ಕ್ಯಾಮ್ರಾ. ಈ ಬ್ಯಾಕ್ ಕ್ಯಾಮ್ರಾದಲ್ಲಿ ಇನ್ನೊಂದೇನಪ್ಪ ಅಂತಂದರೆ ಸೋನಿ ಅವ್ರದ್ದು I M X eight eight two ಇದೆ, ಆಯಿತಾ. ನಿಮಗೆ ಒಳ್ಳೆ ಕ್ವಾಲಿಟಿ ಫೋಟೋಸ್ಗಳನ್ನ ಇದು ನಿಮಗೆ ಕ್ಲಿಕ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ, ಆಯಿತಾ. ಸೊ ಈಗ ನಾವು ಕೆಲವೊಂದಷ್ಟು ಫೋಟೋಗಳನ್ನ ತೆಗಿಯೋಣ. ಆ ಫೋಟೋಗಳು ಹೆಂಗೆ ಬರುತ್ತೆ ಅದನ್ನು ನೋಡಿದ ಮೇಲೆ ನಿಮಗೆ ಈ ಒಂದು ಫೋನ್ ಕ್ಯಾಮ್ರಾ ಕ್ಲಾರಿಟಿ ಹೆಂಗಿದೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಎಸ್ ಗೈಸ್, ಸೊ ಇವಾಗ ನಾನೊಂದಷ್ಟು ಕೆಲವು ಫ್ರಂಟ್ ಫೋಟೋಸ್ಗಳನ್ನ ತೆಗೆದೆ. ಸೊ ಬನ್ನಿ ನೋಡೋಣ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಸೊ ನಾನು ನಿಮಗೆ ಸ್ಕ್ರೀನ್ ಮೇಲೂ ಕೂಡ ಆ ಒಂದು ಫೋಟೋಸ್ಗಳನ್ನ ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ನೋಡ್ಬೋದು, ಕ್ಲಾರಿಟಿ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಕೆಳಗಡೆ ನಿಮಗೆ I Q ಅವ್ರದ್ದು ಝೆಡ್ ಟೆನ್ ಮೊಬೈಲು ಮತ್ತು ಎಷ್ಟು ಮೆಗಾ ಪಿಕ್ಸೆಲಲ್ಲಿ ನೀವು ತೆಗ್ದಿದ್ದೀರಾ, I S O ಮತ್ತು ಅಪಾರ್ಚರು, ಸೊ ಅದೆಲ್ಲವೂ ಕೂಡ ನಿಮಗೆ ಇಲ್ಲಿ ತೋರಿಸುತ್ತೆ. ಮತ್ತು ಟೈಮು ಡೇಟ್ ಎಲ್ಲವೂ ಕೂಡ ನೀವು ಇಲ್ಲಿ ನೋಡ್ಬೋದು, ಅದನ್ನು ಕೂಡ ನಿಮಗಿಲ್ಲಿ ತೋರಿಸ್ತಾ ಇದ್ದಾರೆ. ಸೊ ಯಾವಾಗ ತೆಗ್ದಿದ್ದು, ಟೈಮ್ ಎಷ್ಟು, ಹನ್ನೆರಡು ಕಾಲಲ್ಲಿ ನಾನು ಈ ವಿಡಿಯೋ ಶೂಟ್ ಮಾಡ್ತಾ ಇರೋದು, ಆ ಟೈಮಿಗೆ ತೆಗ್ದಿದ್ದು. ಸೊ ಅದೇ ಥರ ಒಂದು ಎರಡು ಮೂರು ಫೋಟೋಸ್ ಈ ಥರ ಕ್ಲಿಕ್ ಮಾಡಿದ್ದೀನಿ, ನೀವು ನೋಡ್ಬೋದು. ಇದು ಫ್ರಂಟ್ ಕ್ಯಾಮ್ರಾದಲ್ಲಿ ನಾನು ತೆಗ್ದಿರುವಂಥ ಒಂದಷ್ಟು ಫೋಟೋಸ್ಗಳು, ಒಂದು ತ್ರೀ ಫೋಟೋಸ್ಗಳನ್ನ ನಾನು ನಿಮಗೆ ಒಂದು ಸ್ಯಾಂಪಲ್ಸ್ಗಳನ್ನ ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನು ನಾವು ಇದರಲ್ಲಿ ಬ್ಯಾಕ್ ಕ್ಯಾಮ್ರಾದಲ್ಲಿ ನಾವು ನೋಡೋಣ ಬನ್ನಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ಫೋಟೋ ಯಾವ ಥರ ಇದರಲ್ಲಿ ನಮಗೆ ಬರುತ್ತೆ ಅಂತ ಅಂದ್ಬಿಟ್ಟು.
ನೋಡಿ, ಇವಾಗ ನಾನು ನಿಮಗೆ ಕೆಲವೊಂದಷ್ಟು ವೀಡಿಯೋ ಸ್ಯಾಂಪಲ್ಸ್ಗಳನ್ನ ನಾನು ಇವಾಗ ತೋರಿಸ್ತೀನಿ, ಇದರಲ್ಲಿ ಎಲ್ಲಿ ತನಕ ನಾವು ವೀಡಿಯೋನ ರೆಕಾರ್ಡ್ ಮಾಡ್ಬೋದು ಅಂತ. ಸೊ ನಾನು ಇಲ್ಲಿ ಕ್ಯಾಮ್ರಾ ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ಸೊ ನಮಗಿಲ್ಲಿ ಕೆಳಗಡೆ ತುಂಬ ಆಪ್ಷನ್ಸ್ಗಳು ಬರ್ತದೆ. ನೈಟು ಮತ್ತು ಪೋರ್ಟ್ರೇಟ್ ಫೋಟೋಸ್ಗಳನ್ನ ತೆಗಿಬೋದು. ಮತ್ತು ನಾವು ವೀಡಿಯೋಸ್ಗಳು ವೀಡಿಯೋ ಮೇಲೆ ನಾನು ಕ್ಲಿಕ್ನ ಮಾಡಿದ್ರೆ ನಮಗೆ ವೀಡಿಯೋ ಈ ಥರ ಬರ್ತಾ ಇದೆ. ಈಗ ನಾವು ನೋಡೋಣ ವೀಡಿಯೋ ಎಲ್ಲಿ ತನಕ ನಾವು ಝೂಮ್ ಮಾಡ್ಬೋದು, ಏನು ಕತೆ ಅನ್ನೋದನ್ನು ಇವಾಗ ನಾವು ನೋಡೋಣ. ನಾವಿವಾಗ ನೋಡೋಣ. ನೋಡಿ, ನಾನಿವಾಗ ಝೂಮ್ ಮಾಡ್ತಾ ಇದ್ದೀನಿ. ವಿಡಿಯೋ ಕ್ಲಾ ಕ್ಲಾರಿಟಿನ ನಾನು ನಿಮಗೆ ಸ್ಕ್ರೀನ್ ಮೇಲೂ ಕೂಡ ಹಾಕ್ತೀನಿ. ವಿಡಿಯೋ ಕ್ಲಾರಿಟಿ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ನೀವು ನೋಡ್ಬೋದು. ಝೂಮ್ ಎಲ್ಲವೂ ಕೂಡ ಆಗ್ತಾ ಇದೆ. ಓಕೆ, ಜಾಸ್ತಿ ನೀವು ದೂರಕ್ಕೆ ಹೋದಷ್ಟು ವಿಡಿಯೋ ಕ್ಲಾರಿಟಿ ಸ್ವಲ್ಪ ಬ್ಲರ್ ಆಗುತ್ತೆ ಅಷ್ಟೇ. ಬಟ್ ಆಲ್ಮೋಸ್ಟ್ ಅದು ನಿಮಗೆ ಒಂದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ನಿಮಗೆ ಸ್ವಲ್ಪ ದೂರದಲ್ಲಿರೋದನ್ನು ನೀವು ಕವರ್ ಮಾಡ್ಬೋದು ಈ ಒಂದು ವಿಡಿಯೋದಲ್ಲಿ ನೀವು ರೆಕಾರ್ಡನ್ನು ಮಾಡೋ ಮುಖಾಂತರ. ನೋಡಿ, ಇನ್ನು ನೆಕ್ಸ್ಟು ನಾವು ಈ ವಿಡಿಯೋಸ್ಗಳನ್ನ ನಾವು ಹೈ ಕ್ವಾಲಿಟಿಲಿ ನಾವು ಶೂಟ್ ಮಾಡ್ಬೋದು. ಅಂದರೆ ಫೋರ್ ಕೆಲಿ ನಾವು ಶೂಟ್ ಮಾಡ್ಬೋದು. ಇಲ್ಲಿ ಮೇಲ್ಗಡೆ ಫೋರ್ ಕೆ ಅಂತ ಇರುತ್ತೆ, ಅಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ಒಂದು ಆಪ್ಷನ್ ಬರುತ್ತೆ ನಿಮ್ಗೆ ಇಲ್ಲಿ ಡಿಫಾಲ್ಟ್ ರೆಸೊಲ್ಯೂಷನ್ ಅಂತ ಅಂದ್ಬಿಟ್ಟು. ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಯಾವ್ಯಾವ ಕ್ವಾಲಿಟಿಲಿ ನೀವು ವೀಡಿಯೋ ಮಾಡ್ಬೋದು ಅದೆಲ್ಲ ತೋರಿಸುತ್ತೆ. ನೀವು ಇಲ್ಲಿ ನೋಡ್ಬೋದು, four K at thirty frame per ಸೆಕೆಂಡಲ್ಲಿ ನೀವು ವೀಡಿಯೋಸ್ಗಳನ್ನ ಶೂಟ್ ಮಾಡ್ಬೋದು. ಅದರಲ್ಲೂ ನೀವೇನಾದರೂ ವ್ಲಾಗ್ಸ್ ಗೀಕ್ಸ್ ಮಾಡ್ತೀರಾ ಅಂತಂದರೆ ಈ ಒಂದು ಫೋನ್ ಬೆಸ್ಟ್ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಹೈ ಕ್ವಾಲಿಟಿಲಿ ನೀವು ವೀಡಿಯೋನ ನೀವು ಶೂಟ್ ಮಾಡ್ಬೋದು. ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ ಈ ಒಂದು ಫೋನಲ್ಲಿ ಬ್ಯಾಟ್ರಿ ಇರೋದ್ರಿಂದ ಈ ಗೇಮರ್ಸ್ಗಳಿಗೆ ತುಂಬ ಹೆಲ್ಪ್ ಆಗುತ್ತೆ. ಗೇಮ್ ಆಡಬೇಕಾದ್ರೆ ಬೇಗ ಬ್ಯಾಟ್ರಿ ಡ್ರೈನ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀವು ಈ ಫೋನನ್ನು ನೀವು ತಗೊಂಡ್ರೆ ಇದರಲ್ಲಿ ನಿಮಗೆ ಏಳು ಸಾವಿರದ ಮುನ್ನೂರು ಎಮ್ ಎ ಎಚ್ ಬ್ಯಾಟ್ರಿ ಇರೋದ್ರಿಂದ ಸೊ ನಿಮಗೆ ಬ್ಯಾಟ್ರಿ ಬ್ಯಾಕಪ್ ಚೆನ್ನಾಗಿ ಸಿಗುತ್ತೆ. ಆಮೇಲೆ ನೀವು ಗೇಮ್ಸ್ಗಳನ್ನ ಆಡೋದು ತುಂಬ ಸ್ಮೂತಾಗಿ ಆರಾಮಾಗಿ ನೀವು ಆಡ್ಬೋದು. ಇದರಲ್ಲಿ ಗೇಮ್ಸ್ಗಳನ್ನ ನೀವು ಎಕ್ಸ್ಪೀರಿಯನ್ಸ್ ಮಾಡ್ಬೋದು, ಆಯಿತಾ? ಸೊ ಒಂದು ಬೆಸ್ಟ್ ಫೋನ್ ಅಂತಲೇ ಹೇಳ್ಬೋದು ಗೇಮ್ಸ್ಗಳನ್ನ ಆಡೋರ್ಗೂ ಕೂಡ ಈ ಒಂದು ಫೋನು. ಗೈಸ್, ಇವಾಗ ನೀವು ಫುಲ್ಲು ಅನ್ಬಾಕ್ಸಿಂಗ್ ವಿಡಿಯೋ ನೋಡಿದ್ರೆ ಈಗ ನಾನು ಇದರ ಪ್ರೈಸ್ ಬಗ್ಗೆ ನಾನು ಮಾತಾಡ್ತೀನಿ. ಆ್ಯಕ್ಚುಲಿ ಈ ಒಂದು Z ten five G phone ಬಂದು ನಿಮಗೆ ಸಿಗ್ತಾ ಇರುವಂಥದ್ದು ಇಪ್ಪತ್ತ ಮೂರು ಸಾವಿರದ ಒಂಬೈನೂರ ತೊಂಬತ್ತೆಂಟು ರೂಪಾಯಿಗೆ ನಿಮಗೆ ಇದು ಸಿಗ್ತಾ ಇದೆ. ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕನ್ನು ಕೊಟ್ಟಿರ್ತೀನಿ, ಹೋಗಿ ತೆಗೆದು ನೋಡಿ. ಒಂದೊಂದು ಸಲ ಕಮ್ಮಿನೂ ಕೂಡ ಆಗ್ಬೋದು ಆಫರ್ಸ್ ಗಿಫರ್ ಬಂದಾಗ. ಸೊ ಒಂದು ಒಳ್ಳೆ ಫೋನ್ ಅಂತಲೇ ಹೇಳ್ಬೋದು. ಸೊ ಇಂಟ್ರೆಸ್ಟ್ ಇರೋರು ನೀವು ಪರ್ಚೇಸ್ ಮಾಡ್ಬೋದು, ಯಾವುದೇ ಥರ ಫೋರ್ಸ್ ಇಲ್ಲ. ನಿಮ್ಗೆ ಇಷ್ಟ ಆದರೆ ಪರ್ಚೇಸ್ನ ಮಾಡಿ. ಓಕೆ, ಸೊ ಇದಿಷ್ಟು ಇವತ್ತಿನ ಒಂದು ವಿಡಿಯೋ ಆಗಿತ್ತು. ಹೇಗನ್ನಿಸ್ತು ವಿಡಿಯೋ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಲವ್ you all guys.